ಹೆಂಗೋ ಸದ್ಯ ನಾನು ಇವರೆಲ್ಲ ಸೇರ್ಕೊಂಡು ಎಲ್ಲಿ ರಾಧಕ್ಕನ ಒಪ್ಸಿ ಇನ್ನೊಂದು ಮದುವೆ ಮಾಡ್ಬಿಡ್ತಾರೋ ಅಂತ ಹೇಳಿ ತಿಳ್ಕೊಂಡಿದ್ದೆ. ಹೆಂಗೋ ರಾಧಕ್ಕ ಒಪ್ಕೊಂಬ್ಲಿಲ್ಲ. ಅದೇ ಸಂತೋಷ. ರಾಧಕ್ಕ ಏನಾದ್ರೂ ಈ ಮನೆ ಬಿಟ್ಟು ಹೋದ್ರಿ ಎಲ್ಲ ಕೆಲಸನೂ ರಾಧಕ್ಕ ಮಾಡ್ತಾ ಇರೋ ಕೆಲಸ ಎಲ್ಲ ನನ್ನ ತಲೆಗೆ ಬಿದ್ಬಿಡುತ್ತೆ. ಹೊಲ್ದಾಗು ಮನೆಯಾಗು ಎಲ್ಲ ನಾನೇ ಮಾಡ್ಬೇಕಾಗುತ್ತೆ. ಅವ್ರನ್ನ ಯಾವುದೇ ಕಾರಣಕ್ಕೂ ಇನ್ನೊಂದು ಮದುವೆ ಆಗಕ್ ಮಾತ್ರನ ಬಿಡ್ಲೇಬಾರ್ದು. ನಮ್ಮ ಅತ್ತೆ, ನನ್ನ ಗಂಡ ಹಾಲೇನೆ ಎಲ್ಲ ನಾವು ಒಪ್ಕೊಂಡ್ಬಿಟ್ಟಿದ್ರು. ನಾನು ರಾಧಕ್ಕನ ಎಲ್ಲಿ ಒಪ್ಕೊಂತಾರೋ ಅಂತೇಳಿ ಭಯ ಬಿದ್ಬಿಟ್ಟಿದ್ದೆ. ಹೆಂಗೋ ಸದ್ಯ ಆಗಲ್ಲ ಅಂತ ಹೇಳ್ಬಿಟ್ರಲ್ಲ ಅವ್ರು. ರಾಧಕ್ಕ, ರಾಧಕ್ಕ, ಎಲ್ಲಿಗೆ ಹೋಗಿದ್ರಿ? ಎಲ್ಲೂ ಇಲ್ಲ, ಇಲ್ಲೇ ದೇವಸ್ಥಾನಕ್ಕೆ ಹೋಗಿದ್ದೆ ರಾಣಿ. ಯಾಕೆ? ಅಯ್ಯೋ ರಾಧಕ್ಕ, ನೀವು ಅವ್ರನ್ನ ಪಟೇಲಪ್ಪನ ಮದ್ವೆ ಆಗಕ್ಕೆ ಹೋಗ್ಬೇಡ್ರಿ. ಅಲ್ಲ, ಗಂಡ ಸತ್ ಮೇಲೆ ಇನ್ನೊಂದು ಮದ್ವೆ ಆದ್ರೆ ನಿಮ್ಗೆ ಯಾರು ಮರ್ಯಾದೆ ಕೊಡ್ತಾರ? ಹಾ, ಖಂಡಿತ ಇಲ್ಲ. ಸುಮ್ಮನೆ ನಿಮ್ಮ ಮರ್ಯಾದೆನ ನೀವ್ ಯಾಕೆ ತಕ್ಕಂತೀರ ಹೇಳ್ರಿ? ಈಗ ಹಂಗಿದ್ರು ಹಂಗಿದ್ ಬಿಡಿ. ನೋಡಿ, ಒಂದ್ 2 ದಿವಸ ಹುಡುಗನ್ನ ಸಮಾಧಾನ ಮಾಡಕ್ಕೆ ಅಂತೇಳಿ ಹೋದ್ರಿ, ಅಷ್ಟಕ್ಕೇನೆ ಆ ಪಟೇಲ್ರು ನಿನ್ನೆ ಮದ್ವೆ ಆಗ್ತೀನಿ ಅಂತ ಕೇಳಕ್ ಬಂದ್ಬಿಟ್ರು. ಹಾ, ಅದಕ್ಕೆ ಮತ್ತೆ ಇನ್ಮೇಲೆ ಆ ಹುಡುಗನ್ನು ಕರ್ಕೊಂಡ್ ಬರ್ಬೇಡಿ, ನೀವು ಅವ್ರ ಮನೆ ಹತ್ರ ಹೋಗ್ಲೇಬೇಡಿ. ಹಾ, ಇಲ್ಲ ರಾಣಿ, ರಾಮನ್ನ ನೆನೆಸ್ಕೊಂಡ್ರೆ ತುಂಬಾ ಬೇಜಾರಾಗುತ್ತೆ. ಎಷ್ಟು ಆಟ ಮಾಡ್ತಿದ್ದಾನೋ ಏನೋ. ಇವತ್ತು ನಾನು ಅವ್ರ ಮನೆ ಕಡೆಗೂ ಹೋಗಿಲ್ಲ. ಪಾಪ, ಅವ್ನ್ ನೆನೆಸ್ಕೊಂಡ್ರೆ ಅಯ್ಯೋ ಅನ್ಸುತ್ತೆ. ಅಯ್ಯೋ ರಾಧಕ್ಕ, ಒಂದ್ ದಿವಸ ಅಳ್ತಾನೆ, 2 ದಿವಸ ಅಳ್ತಾನೆ, ಮೂರನೇ ದಿವಸದಾಗೆ ಸುಮ್ಮನೆ ಆಗ್ತಾನೆ, ಸುಮ್ಮನೆ ಊಟ ಮಾಡ್ತಾನೆ. ನೀವು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡಿ. ಅವನ ಹತ್ರ ನಿಮ್ಗೆ ಏನಾಗ್ಬೇಕಾಗೈತಿ? ಏನೋ ಅವನೇ ನಿಮ್ಮ ಮಗನ? ಪಟೇಲ್ರ ಮಗ, ಅವರೆಲ್ಲ ನೋಡ್ಕೊಂತಾರೆ. ಅವ್ರ ಮಗನ ಅವ್ರು ನೋಡ್ಕೊಂಬೋದು ಚೆನ್ನಾಗಿ ಗೊತ್ತೈತಿ. ಸುಮ್ಮನೆ ನೀವು ಹೋಗಿ ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ್ರಿ. ನಿಮ್ ಕೆಲಸ ಏನೈತೆ ಅದನ್ನ ಹೊಲ್ದಾಗು ಮನೆಯಾಗ ಎಲ್ಲ ಕೆಲಸ ಮಾಡ್ಕೊಂಡು ಇಷ್ಟು ದಿನ ಹೆಂಗಿದ್ರು ಹಂಗೆ ಇದ್ದು ಬಿಡ್ರಿ. ಯಾವ ಮದ್ವೆ ಇದಕ್ಕೆ ಹೋಗ್ಲೇಬೇಡ್ರಿ ನೀವು. ಇಲ್ಲ ರಾಣಿ, ರಾಮನ ನಾನು ತುಂಬಾ ಹಚ್ಕೊಂಡಿದ್ದೀನಿ. ಅವನ್ ಮಾತು ಕೇಳ್ತಾ ಇದ್ರೆ ಕೇಳ್ತಾನೆ ಇರ್ಬೇಕು ಅನ್ಸೋದು. ಆದ್ರೆ ಇವತ್ತು ಯಾಕೋ ಅವನ್ನ ಮಾತಾಡ್ಸಕ್ ಹೋಗಿಲ್ವಲ್ಲ, ಅದಕ್ಕೆ ನನಗೂ ತುಂಬಾ ಬೇಜಾರಾಗ್ತೈತಿ. ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ. ನನ್ಗಂತೂ ತಲೆ ಕೆಟ್ಟೋದಂಗ್ ಆಗ್ತಾ ಇದೆ ನಿನ್ನೆಯಿಂದನ. ಅಯ್ಯೋ ರಾಧಕ್ಕ, ರಾಧಕ್ಕ, ನಿಂತ್ಕೊಳ್ಳಿ ಇಲ್ಲಿ, ನಾನು ಏನೋ ಒಂದು ಹೇಳ್ತಾ ಇದ್ದೀನಿ. ಏನ್ ರಾಣಿ? ನನಗೆ ಬೇಜಾರಾಗ್ತೈತೆ, ನಾನು ಹೋಗಿ ಮನೆ ಕಂತೀನಿ. ನೋಡ್ ರಾಧಕ್ಕ, ನೀನು ಮದ್ವೆ ಆಗಕ್ಕೆ ಹೋಗ್ಬೇಡ. ನೋಡಿ, ಒಂದ್ 2 ದಿವಸ ಆ ಹುಡುಗನ ಎತ್ಕೊಂಡು ಆಟ ಆಡ್ಸಿದ್ಕೇನೆ ಅಲ್ಲನೇ ಹಚ್ಕೊಂಡ್ಬಿಟ್ಟಿದ್ದೀರ. ಇನ್ನ ದಿನ ಹೋದ್ರೆ ಅದಕ್ಕೇನೆ ಮದ್ವೆ ಆಗ್ತಾ ಇರೋದು. ಆ ಪಟೇಲಪ್ಪರು ಸ್ವಾರ್ಥಕ್ಕೆ ಆಗ್ತಾ ಇದಾರೆ. ಆ ಹುಡುಗನ್ ನೋಡ್ಕೊಂಬರ್ ಯಾರು ಇಲ್ಲ, ಅವರಿಗೆ ಮನೆ ಕೆಲಸ ಮಾಡೋರು ಯಾರು ಇಲ್ಲ, ಅದಕ್ಕೆ ನಿಮ್ಮನ್ನ ಮದ್ವೆ ಆಗ್ಬೇಕು ಅಂತನ ಬಂದಿದ್ದಾರೆ ಅಷ್ಟೇನೆ. ನಿಮ್ಮ ಮೇಲಿನ ಪ್ರೀತಿಯಿಂದ ಏನ್ ಬಂದಿಲ್ಲ ಅವರು. ಗೊತ್ತು ರಾಣಿ, ಅವ್ರಿಗೂ ತುಂಬಾ ಬೇಜಾರಾಗೈತಿ. ಅವ್ರಿಗೂ ಹೆಂಡ್ತಿನ ಕಳ್ಕೊಂಡು ತುಂಬಾ ದುಃಖ ಆಗೈತೆ. ಅವ್ರನ್ನು ಮರೆಯಕ್ಕಾಗಲ್ಲ ಅಂತಾನೆ ಹೇಳ್ತಾ ಇದ್ರು. ಆದ್ರೆ ಅವ್ರು ಕೇಳಿರೋದು ರಾಮುಗೋಸ್ಕರ ಅಂತ ನನಗೆ ಚೆನ್ನಾಗಿ ಗೊತ್ತು. ರಾಮುಗೆ ಒಬ್ಳು ತಾಯಿ ಬೇಕು, ತಾಯಿ ಅವಶ್ಯಕತೆ ಐತೆ ಅಂತ ಹೇಳಿ ಅವರು ಹುಡುಗಿ ಹುಡುಕ್ತಾ ಇದ್ರು. ನನ್ನ ಕೂಟೆ ರಾಮು ಚೆನ್ನಾಗಿ ಮಾತಾಡ್ತಿದ್ದ. ನಾನೇನಾದ್ರೂ ಊಟ ಮಾಡ್ಸಿದ್ರೆ ಊಟ ಮಾಡ್ತಿದ್ನಲ್ಲ, ಅದೇ ಇದಕ್ಕೆ ನನ್ನೇ ಮದ್ವೆ ಆದ್ರೆ ಚೆನ್ನಾಗಿರುತ್ತೆ ಅಂತ ಯೋಚನೆ ಮಾಡಿ ಕೇಳಿದಾರೆ ಅಷ್ಟೇನೆ. ಇದ್ರಾಗೆ ಅವ್ರ ತಪ್ಪೇನೂ ಇಲ್ಲ ಬಿಡು. ನೀನು ಅವ್ರ ಮೇಲೆ ಏನೂ ಇದ್ ಮಾಡಕ್ ಹೋಗ್ಬೇಡ, ತಪ್ಪು ಹೊಸಕ್ ಹೋಗ್ಬೇಡ. ಅವ್ರದ್ದೇನು ತಪ್ಪಿಲ್ಲ ಇದ್ರಾಗೆ. ಅಯ್ಯೋ ರಾಧಕ್ಕ, ನಾನು ಏನು ಹೇಳಕ್ ಬಂದೆ ಅಂದ್ರೆ, ಮುಚ್ಚೆ ಬಾಯಿ ರಾಣಿ, ನೀನೇನು ಹೇಳಕ್ ಬೇಕಾಗಿಲ್ಲ, ಬಾಯಿ ಮುಚ್ಕೊಂಡು ತೆಪ್ಪ ಬಿದ್ದಿರು.
ಆಹಾ, ಅತ್ತೆ, ನೀವ್ ಯಾವಾಗ ಬಂದ್ರಿ? ನಾನು ಯಾವಾಗ್ಲಾದ್ರೂ ಬರ್ತೀನಿ, ನಿನಗೇನು ಬೇಕು? ಹಾ, ಆ ಪಟೇಲ್ರ ಬಗ್ಗೆ ನಿನಗೇನು ಗೊತ್ತು? ಅವ್ರು ಎಷ್ಟು ಒಳ್ಳೆಯವರು ಅಂತಾನ? ಹಾ? ಆಹಾ, ಅಯ್ಯೋ ಅತ್ತೆ, ನಾನೇನು ಅವ್ರು ಕೆಟ್ಟವರು ಅಂತ ಹೇಳಿದ್ನ ಈಗ? ಇನ್ನೇನು ನೀನ್ ಹೇಳ್ತಾ ಇರೋದು ಹಂಗೆ ಮತ್ತೀಗ ಪಟೇಲಪ್ಪರು ಸರಿ ಇಲ್ಲ ಅಂತ ಹೇಳ್ತಾ ಇದ್ದೀನಿ ನೀನು. ಹಾ, ನನಗೇನು ಅರ್ಥ ಆಗಲ್ಲ ಅನ್ಕೊಂಡಿದ್ಯೇನು? ಅವ್ರು ಎಷ್ಟು ಒಳ್ಳೆಯವರು, ನಮ್ಮ ನಮ್ಮ ಮನೆಗೋಸ್ಕರ ಎಷ್ಟು ಸಹಾಯ ಮಾಡ್ಯಾರ ಎಂಬುದು ನಿನಗೇನು ಗೊತ್ತು? ನಿನಗೇನು ಗೊತ್ತಿಲ್ಲ ಅವ್ರ ಬಗ್ಗೆ, ಸುಮ್ಮನೆ ಇರಬೇಕು. ಹಾ, ಒಳ್ಳೆಯವರು ಒಳ್ಳೆಯವರು ಅಂತ ಹೇಳಿ, ಹಾ, ಅಲ್ಲ, ಗಂಡ ಸತ್ ಮೇಲೆ ಇನ್ನೊಂದು ಮದ್ವೆ ಆಗಕ್ಕಾಗುತ್ತಾ? ಅದು ಅಲ್ಲದೆ ಅವ್ರಿಗೂ ಹೆಂಡತಿ ಸತ್ತೋಗಿ ಒಂದ್ ಮಗುನೂ ಐತಿ, ಅಂತವ್ರನ್ನ ಮದ್ವೆ ಆದ್ರೆ ಜನ ಏನಂಬಲ್ಲ? ಅದಕ್ಕೆ ಹೇಳ್ತಿದ್ದೆ ಅಷ್ಟೇನೆ. ಬಾಯಿ ಮುಚ್ಕೊಂಡು ನಿಂತ್ಕ. ಜನಗಳು ಏನಂತಾರೆ, ಅವ್ರೇನಂತಾರೆ, ಇವ್ರು ಏನಂತಾರೆ ಅಂತಾನ ನೀನ್ ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ. ಹಾ, ನಮ್ ರಾಧಮ್ಮನ ತಲೆ ಕೆಡಿಸಿ ಮದ್ವೆ ಆಗ್ಬಾರ್ದು ಅಂತನ ಅನ್ಕೊಂಡಿದ್ಯೇನ್ ನೀನು? ಸುಮ್ಮನೆ ಇರ್ಬೇಕು ಅಷ್ಟೇನೆ. ನೀನು ನಿನ್ ಕೆಲಸ ಎಷ್ಟೇ ತಾಟ್ ನೋಡ್ಕೊಂಡಿರ್ಬೇಕು. ಹಾ, ಇದ್ರಾಗ ನೀನ್ ತಲೆ ಹಾಕಕ್ ಬರ್ಬೇಡ. ಆಯ್ತು ಬಿಡಿ, ಏನೋ ರಾಧಕ್ಕೂ ಒಳ್ಳೇದಾಗ್ಲಿ ಅಂತ ಹೇಳಿ ಹೇಳ್ದೆ. ಊರಿನ ಜನಗಳು ಆಡ್ಕೆಬಾರ್ದು, ಅವ್ರಿಗೆ ಮರ್ಯಾದೆ ಇರಬೇಕು ಅಂತ ಹೇಳಿ ಹೇಳಕ್ ಬಂದ್ರೆ ನೀವು ನನ್ನೇ ಬೈತೀರ. ಹೆಂಗಾದ್ರೂ ಮಾಡ್ಕೊಳ್ರಿ, ನಿಮ್ಮ ಇಷ್ಟ.
ಯಾಕೆ ರಾಣಿ, ಏನಾಯ್ತು?
ನೋಡ ರಮೇಶ, ಅಲ್ಲ, ಪಟೇಲಪ್ಪರು ಒಳ್ಳೆಯವರು, ಎಷ್ಟು ಒಳ್ಳೆಯವರು ಅಂತ ನನಗೂ ಗೊತ್ತು, ನಿನಗೂ ನಿನಗೂ ಚೆನ್ನಾಗಿ ಗೊತ್ತು. ಹಾ, ಅಂತವ್ರನ್ನ ಮದ್ವೆ ಆದ್ರೆ ಏನು ತೊಂದರೆ ಇಲ್ಲ. ಜನಗಳೇನು ಇವತ್ತು ಮಾತಾಡ್ತಾರೆ, ನಾಳೆಗೆ ಸುಮ್ಮನೆ ಆಗ್ತಾರೆ. ಹಾ, ಅವ್ರ ಬಗ್ಗೆ ತಲೆ ಕೆಡಿಸ್ಕೊಂಡು ನಿಮ್ಮ ಅಕ್ಕ ಸಾಯತಕ ಹಿಂಗೆ ಒಂಟಿಯಾಗಿರ್ಬೇಕಾ ಹೇಳು? ನಿನ್ನ ಹೆಂಡತಿ ಈಗಲೇ ಹಿಂಗ್ ಆಡ್ತಾ ಇದ್ದಾಳೆ, ಮುಂದಕ್ಕೆ ನೋಡ್ಕೊಂತಾಳೆ ಅಂತಾನ ಏನಪ್ಪ ಇದು? ಹಾ, ನಾವು ನೋಡ್ಕೊಂಬಲ್ವೇನ್ರಿ? ನೀವು ಎಷ್ಟು ಚೆನ್ನಾಗಿ ನೋಡ್ಕೊಂತೀರಾ. ಹಾ, ಅತ್ತೇನು ಇದಾರೆ, ಮತ್ತಿನ್ಯಾರ್ ಬೇಕು ಅವ್ರಿಗೆ? ಹಾ, ನೋಡ್ಕೊಂತೀಯ ನೋಡ್ಕೊಂತೀಯ, ಚೆನ್ನಾಗಿ ನೋಡ್ಕೊಂತೀಯ. ನಾನು ನೋಡ್ತಲೇ ಇದ್ದೀನಲ್ಲ, ನೀನು ಬಂದಾಗಿ ನಾನು ಹೆಂಗ್ ನೋಡ್ಕೊಂತ ಇದೀಯ ರಾಧನ್ನ ಅಂತಾನೆ. ಹಾ, ಅಲ್ಲ, ನಾನೇನು ಇರತಕನ ಈ ಮನೆಗೆ ಇಕ್ಕಂತೀರ. ನಾನೇನಾದ್ರೂ ಸತ್ರೆ ನಮ್ ರಾಧಮ್ಮನ ಮನೆ ಬಿಟ್ಟು ಹೋಗ ಓಡ್ಸಲ್ಲ ಅಂತ ಹೇಳಿ ಏನು ಗ್ಯಾರಂಟಿ?
ಅಮ್ಮ, ನಮ್ಮ ಮೇಲೆ ಯಾಕಮ್ಮ ಅನುಮಾನ? ನಾನೇನು ಅಕ್ಕನ ಮನೆ ಬಿಟ್ಟು ಓಡ್ಸಲ್ಲ, ಸುಮ್ಮನಿರು. ನೀನು ಯಾಕೆ ಹಂಗಾಡ್ತೀಯ? ಸಾಯತಕ್ಕ ನಾನು ನೋಡ್ಕೊಂತೀನಿ.
ನೋಡ್ಕೊಂತೀಯಪ್ಪ, ನಾನೇನು ಇಲ್ಲ ಅಂತ ಹೇಳ್ತಾ ಇಲ್ಲ. ಆದ್ರೂ ಅವಳಿಗೊಂದ್ ಜೀವನ ಅಂತ ಬೇಕು ತಾನೆ. ಅವಳಿಗೊಂದ್ ಸಂಸಾರ, ಮನೆ, ಗಂಡ ಅಂತ ಹೇಳಿ ಇದ್ರೆ ಅವಳು ಸುಖವಾಗಿರ್ತಾಳೆ ತಾನೆ. ಅದನ್ನ ನಾನು ಯೋಚನೆ ಮಾಡ್ತಾ ಇರೋದು. ಹಾ, ಅವರು ಒಳ್ಳೆಯವರು, ಏನು ಕೆಟ್ಟ ಜನ ಅಲ್ಲ. ಕೆಟ್ಟರಾಗಿದ್ರೆ ಬಿಡಪ್ಪ ಬೇಡ ಅಂತ ಅನ್ಬೋದಾಗಿತ್ತು. ಪಾಪ ಅವರು ಮದ್ವೆ ಆಗ್ತಾ ಇರೋದು ಏನು ಕೆಟ್ಟ ಉದ್ದೇಶದಿಂದ ಅಲ್ಲ, ಆ ಮಗುಗೋಸ್ಕರನ. ಆ ಆ ರಾಮುಗೆ ನಮ್ ರಾಧನ್ ಕಂಡ್ರೆ ಇಷ್ಟ. ನಮ್ ರಾಧಮ್ಮನೂ ಅಷ್ಟೇನೆ, ರಾಮು ಜೊತೆಗಿದ್ರೆ ತುಂಬಾ ಸಂತೋಷವಾಗಿರ್ತಾಳೆ, ನಗನಾಗ್ತಾ ಇರ್ತಾಳೆ. ಹಾ, ನೋಡು, ಇವತ್ತಾಲೇನೆ ಎಷ್ಟು ಸಪ್ಪಗಿದ್ದಾಳೆ ಅವಳು. ಅವಳ ಮಕ ನೋಡಕ್ಕೆ ಆಗ್ತಾ ಇಲ್ಲ.
ಈಗ ಏನಮ್ಮ, ಈಗ ಏನು ಮಾಡಬೇಕು ಹೇಳು. ಹಾಂ.
ಏನೂ ಇಲ್ಲಪ್ಪ, ಪಟೇಲಪ್ಪರ್ಗೆ ಒಬ್ಳು ಹೆಂಡತಿ ಬೇಕು, ಪಟೇಲಪ್ಪರ ಮಗುಗೆ ಒಬ್ಳು ತಾಯಿ ಬೇಕು, ನಮ್ ರಾಧಮ್ಮಗೆ ಒಂದ್ ಮನೆ, ಒಬ್ಬ ಗಂಡ, ಒಂದ್ ಮಗು, ಎಲ್ಲಾನು ಸಿಕ್ದಂಗ ಆಗುತ್ತೆ ಪಟೇಲಪ್ಪರ್ನ ಮದ್ವೆ ಆದ್ರೆ. ಅವರು ತುಂಬಾ ಒಳ್ಳೆಯವರು, ನಮ್ ರಾಧಮ್ಮನ ನೋಡ್ಕೊಂತಾರೆ ಅನ್ನೋ ನಂಬಿಕೆ ಐತೆ ನನಗೆ. ಅದಕ್ಕೇನೆ ನಮ್ ರಾಧಮ್ಮನ ಅವ್ರಿಗೆ ಕೊಟ್ಟು ಮದ್ವೆ ಮಾಡೋದೇ ಒಳ್ಳೇದು.
ಅತ್ತೆ, ನೀವೇನೋ ಹೇಳ್ತೀರಾ, ಆದ್ರೆ ರಾಧಕ್ಕೂ ಇಷ್ಟ ಇರ್ಬೇಕಲ್ಲ ಅದು ಮದ್ವೆ ಆಗೋದು. ಅವ್ರ ಇಷ್ಟಕ್ಕೆ ವಿರುದ್ಧವಾಗಿ ನೀವು ಮದ್ವೆ ಮಾಡ್ಬಿಡ್ತೀರಾ? ಹಾ, ಇಷ್ಟ ಇಲ್ದೇ ಇರೋ ಮದ್ವೆ ಮಾಡೋದು ಒಂದೇನೆ, ಹಾ, ಹಂಗೆ ಇರೋದು ಒಂದೇನೆ. ಹಾ, ಯೋಚನೆ ಮಾಡ್ರಿ. ಮೊದ್ಲು ರಾಧಕ್ಕೂಗೆ ಇಷ್ಟ ಆಯ್ತೋ ಇಲ್ವೋ ಕೇಳ್ರಿ. ಹಾ, ಅವರೇ ಹೇಳಿದ್ರು ತಾನು ಇಷ್ಟ ಇದ್ದಿದ್ರೆ ನಿನ್ನೆ ಹೇಳೋರು ಆಗ್ತೀನಿ ಅಂತಾನೆ. ಅವ್ರಿಗೆ ಇಷ್ಟ ಇಲ್ಲ ಹಾ ಈ ಮದ್ವೆ ಆಗಕ್ಕೆ. ಅವಳನ್ನ ಒಪ್ಸೋ ಜವಾಬ್ದಾರಿ ನನಗ್ ಬಿಡು, ನೀನ್ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ, ಸುಮ್ಮನಿರು, ನೀನ್ ಮಾತಾಡ್ಬೇಡ. ಹಾ, ಏ ರಮೇಶ, ನೀನೇನ್ ಹೇಳ್ತೀಯಪ್ಪ? ನೋಡು, ನಿಮ್ಮ ಅಕ್ಕಗೆ ಒಂದ್ ಜೀವನ ರೂಪಿಸ್ಕೊಡೋದು ನಿನ್ ಕೈಯಾಗೈತಿ. ನೀನು ಎಲ್ಲ ಕಳ್ಕೊಂಡು ಬೀದಿಗೆ ಬಿದ್ದಾಗ ಅವಳು ನಿನ್ ಕೈ ಹಿಡಿದು ನಡೆಸಿದಾಳೆ. ಹಾ, ಮತ್ತೆ ನಿನ್ನ ಮೊದ್ಲು ನಂಗೆ ಆಗಂಗ್ ಮಾಡಿದಾಳೆ. ಒಡವೆ ಎಲ್ಲ ಕೊಟ್ಟು ನಿನ್ ಜೊತೆಗೆ ಸರಿ ಸಮನಾಗಿ ಕೆಲಸ ಮಾಡಿ ನಿನ್ನ ಈ ಮಟ್ಟಕ್ಕೆ ತಂದೆವಳೆ. ಇವತ್ತು ನಿನಗಿವತ್ತು ಮರ್ಯಾದೆ ಸಿಗುತ್ತೆ ಈ ಊರಾಗೆ ಅಂತಂದ್ರೆ ಅದು ನಿಮ್ಮ ಅಕ್ಕನಿಂದ. ಹಾ.
ಅದೇನೋ ನಿಜ ಕಣಮ್ಮ, ಅಕ್ಕ ಇಲ್ದಿದ್ರೆ ನಾವಿವತ್ತು ಎಲ್ಲಿರ್ತಿದ್ವೋ ಏನೋ. ಅದು ನೆನೆಸ್ಕೊಂಡ್ರೆ ಒಂಥರ ಭಯ ಆದಂಗೆ ಆಗ್ತೈತಿ. ಹ್ಞೂ, ಆದರೆ ಅಕ್ಕ ಒಪ್ಬೇಕಲ್ಲ, ಅವಳು ಒಪ್ಪಿದ್ರೆ ನನ್ನ ಅಭ್ಯಂತರ ಏನೂ ಇಲ್ಲ. ಹಾಂ.
ರಮೇಶ, ನಾನು ನೀನು ಹೇಳಿದ್ರೆ ಅವಳು ಒಪ್ಕೊಂತಾಳೆ. ಹಾ. ರಾಧಮ್ಮ, ರಾಧಮ್ಮ, ನೀನೇನಮ್ಮ ಹೇಳ್ತೀಯಾ? ಇಷ್ಟೊತ್ತು ನಾವು ಮಾತಾಡಿರೋದ ಕೇಳಿಸ್ಕೊಂಡಿದ್ದೆ ಇಲ್ಲೇ ನಿಂತ್ಕೊಂಡು. ಹಾ, ಯೋಚನೆ ಮಾಡು, ನಿನಗೂ ಒಂದು ಜೀವನ ಸಿಗುತ್ತೆ. ಅವರು ಒಳ್ಳೆಯವರು, ರಾಮಗೂ ಅವಳು ತಾಯಿ ಸಿಕ್ಕದಂಗೆ ಆಗುತ್ತೆ. ಹಾ.
ಹ್ಞೂ ಕಣಕ್ಕ, ನನ್ನ ಅಭಿಪ್ರಾಯ ಏನು ಅಂತಂದರೆ ನೀನು ಪಟೇಲಪ್ಪರ್ನ ಮದುವೆ ಆಗೋದು ಒಳ್ಳೇದು ಅನ್ಸುತ್ತೆ. ಹಾಂ.
ನೋಡಮ್ ರಾಧಮ್ಮ, ಆ ತಾಯಿ ತಬ್ಲಿಗೆ ನೀನು ತಾಯಿ ಆಗ್ತೀಯ, ನಿನ್ಗೂನು ಒಂದ್ ಮಗುನ್ ಪ್ರೀತಿ ಸಿಗುತ್ತೆ. ಹಾ, ಆ ದೇವರೇ ಭಗವಂತನೇ ನಿಮ್ಮಿಬ್ರು ಒಂದ್ ಮಾಡ್ತಾ ಇದ್ದಾನೆ ಅಂತ ತಿಳ್ಕೊಂಡು ಸುಮ್ನೆ ಮದುವೆಗೆ ಒಪ್ಕೊಳಮ್ಮ ನೀನು. ಹಾ, ಯಾರು ಏನಂದ್ರು ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ. ಅಯ್ಯೋ, ನನಗೇನ್ ಮಾಡ್ಬೇಕು ಅಂತ ಗೊತ್ತೇ ಆಗ್ತಿಲ್ಲ ಕಣಮ್ಮ. ಹ್ಮ್, ಒಂದ್ ಕಡೆ ರಾಮು ನೆನೆಸ್ಕೊಂಡ್ರೆ ಅಯ್ಯೋ ಅನ್ಸುತ್ತೆ, ಒಂದ್ ಕಡೆ ಯಾರಾದ್ರೂ ಏನಂತಾರೋ ಏನೋ ಅಂತೇಳಿ ಹೆದರಿಕೆ ಆದಂಗಾಗುತ್ತೆ. ಏನ್ ಮಾಡೋದು ಅಂತಾನೆ ಗೊತ್ತಾಗ್ತಾ ಇಲ್ಲ. ಅಯ್ಯೋ, ನನಗಂತೂ ರಾತ್ರಿ ಎಲ್ಲ ನಿದ್ದೆನೇ ಇಲ್ಲ. ಪಾಪ ರಾಮು ಎಷ್ಟು ಅಳ್ತಿದಾನೋ ಏನೋ, ಅಲ್ಲಿ ಊಟ ಮಾಡಿದ್ನೋ ಇಲ್ವೋ. ನೋಡಮ್ ರಾಧಮ್ಮ, ಈ ರಾಣಿ ಅಂತರು ಮಾತಾಡಿ ಆಡ್ತಾರೆ. ಹಾ, ಯಾರಿಗಾನ ಒಳ್ಳೇದಾಗೈತೆ ಆಗುತ್ತೆ ಅಂತಂದ್ರೆ ಸೈಸ್ಕೆಂಪ್ಲಾರ್ದೇ ಇರೋರು ಹಂಗೆಲ್ಲ ಮಾತಾಡ್ತಾರೆ. ಅವ್ರ ಬಗ್ಗೆ ನೀನ್ ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ. ಹಾ, ಸುಮ್ಮನೆ ಮದ್ವೆಗೆ ಒಪ್ಕೊಂಡ್ ಮಾಡು, ಒಪ್ಕೊಂಬಿಡು. ನಾವೆಲ್ಲ ನಿಂತ್ಕೊಂಡು ಎಲ್ಲಾದ್ರೂ ದೇವಸ್ಥಾನ ಕರ್ಕೊಂಡೋಗಿ ಮದುವೆ ಮಾಡ್ಕೊಂಡ್ ಬರ್ತೀವಿ. ಪಾಪ ಮಗು ಮಗನಾದ್ರೂ ನೋಡಮ್ಮ. ಹಾ, ನೀನಿಲ್ಲ ಅಂತಂದ್ರೆ ಅದು ಊಟನೇ ಮಾಡಲ್ವಂತೆ. ಪಾಪ ರಾಧಮ್ಮ ರಾಧಮ್ಮ ಅಂತೇಳಿ ಕಣ್ಣೀರ್ ಸುರಿಸ್ತಿತ್ತು ಅದು. ಪಾಪ ಪಟೇಲ್ರು ಹೇಳ್ಕೊಂಡೋದ್ರು ಬಾರೋ ಅಂತ ಹೇಳಿ. ಹಾ, ರಾಣಿ ಅಂತಾರಂತೆ, ರಾಣಿ ಅಂತಾರೆ. ನನ್ನೇ ಉದಾಹರಣೆ ಕೊಡ್ಬೇಕೇನೋ, ಇನ್ಯಾರು ಸಿಗಲಿಲ್ವೇನೋ ಇವತ್ತಿಗೆ. ಏನೋ ನಾನು ಒಳ್ಳೇದಾಗ್ಲಿ ಅಂತ ಹೇಳಿ ಹೇಳಿದ್ರೆ ಹೆಂಗಾದ್ರೂ ಮಾಡ್ಕೊಂಬ್ಲೇಳು, ಮುಂದೆ ಅನುಭವಿಸ್ತಾರೆ ಇವರೇನು.
ಹ್ಞೂ ಕಣಕ್ಕ, ನೀನೇನು ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ. ಸುಮ್ಮನೆ ಮದುವೆಗೆ ಒಪ್ಕೊಂಬಿಡು. ಹ್ಞೂ, ಒಪ್ಕೆ ನೋಡು. ಮೂರು ಜನಗಳ ಜೀವನ ನಿನ್ನ ಕೈಯಾಗೈತಿ. ರಾಮು ಜೀವನ, ನಿನ್ನ ಜೀವನ, ಪಟೇಲಪ್ಪರ ಜೀವನ, ಮೂವರ ಜೀವನಕ್ಕೂ ಒಂದು ಅರ್ಥ ಸಿಗುತ್ತೆ ನೀನೇನಾದ್ರೂ ಪಟೇಲಪ್ಪರನ್ನ ಮದುವೆ ಆದರೆ. ಅವರು ಒಳ್ಳೆಯವರೇನೆ.
ರಾಧಮ್ಮ, ಹೂ ಅನ್ನಮ್ಮ. ಅಲ್ಲ, ಆ ಹುಡುಗನ್ ಮಕ ನೋಡಾದ್ರೂ ಅವ್ನು ಅಳ್ತಾ ಇರೋದ್ ನೋಡಿ ಆದ್ರೂ ನಿನ್ ಮನ್ಸು ಕರಗಲ್ವಾ? ಹಾ, ನಾವಿಷ್ಟು ಕೇಳ್ಕೊಂತ ಇದ್ರು ಸುಮ್ಮನೆ ನಿಂತಿದ್ಯಲ್ಲಮ್ಮ ಕಲ್ಕೊಂಡು ನಿಂತಂಗೆ, ಏನಾದ್ರೂ ಒಂದು ಹೇಳು. ಒಪ್ಕೊಳ್ಳಮ್ಮ ಸುಮ್ಮನೆ, ಎಲ್ಲ ಒಳ್ಳೇದಾಗುತ್ತೆ. ಆ ಸರಿ ಅಮ್ಮ, ನಿಮ್ಮಿಷ್ಟ, ನೀವು ಹೆಂಗೆ ಹೇಳ್ತೀರೋ ಹಂಗೇನೆ. ಸದ್ಯ ಈಗಲಾದ್ರೂ ಒಪ್ಕೊಂಡಲ್ಲ, ಅಷ್ಟೇ ಸಾಕು, ಎಲ್ಲ ಒಳ್ಳೇದಾಗುತ್ತೆ, ನೋಡ್ತಾ ಇರು. ಹಾ.
ಕಣಕ, ನೀನೇನು ಯೋಚನೆ ಮಾಡಬೇಡ. ಹಾಂ, ಮನಸ್ಫೂರ್ತಿಯಾಗಿ ಒಪ್ಕೊಂಡು ಮದುವೆ ಆಗು ಸುಮ್ಮನೆ, ಎಲ್ಲ ಒಳ್ಳೇದಾಗುತ್ತೆ.
ಸರಿ, ನಿಮ್ಮಿಷ್ಟ, ನಾನಿನ್ನೇನು ಹೇಳಲ್ಲ, ನೀವು ಹೆಂಗೆ ಹೇಳ್ತೀರೋ ಹಂಗೆ. ಸದ್ಯ ಒಪ್ಕೊಳ್ಳಲ್ಲ ನಿಮ್ಮ ಅಕ್ಕಯ್ಯ, ಈಗಲೇ ಪಟೇಲಪ್ಪರ ಮಾತಕ್ಕೆ ಹೋಗಿ ಮಾತಾಡ್ಕೊಂಡ್ ಬರೋಣ ನಡಿ.
ಹ್ಞೂ ಸರಿ, ಬಾರಮ್ಮ, ಹೋಗೋಣ.
ಓಕೆ ಸ್ನೇಹಿತರೆ, ಈ ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆ ಇನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.